ಹರೇ ರಾಮ. ತಸ್ಯೈ ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಲಯ ನಾಟಕ ನಿತ್ಯ ಸಾಕ್ಷಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ನಿಮ್ಮೊಳಗೆ ಕುಳಿತು ಈ ವಿದ್ಯಾ ಕಾರ್ಯಕ್ಕೆ ದಾನ ಮಾಡಬೇಕು ಎಂದು ಪ್ರೇರಿಸಿದ ಹಾಗೆ ನಮ್ಮೊಳಗೆ ಕುಳಿತು ಹಾಗೆ ದಾನ ಮಾಡಿದ ನಿಮ್ಮನ್ನು ಮಾನ ಮಾಡಬೇಕು ಎಂದು ಪ್ರೇರಿಸಿದ ಪ್ರಭು ಶ್ರೀರಾಮನ ದಿವ್ಯ ಚರಣಾರವಿಂದಗಳಿಗೆ ನಾವು ಮೊಟ್ಟ ಮೊದಲು ಕೋಟಿ ನಮನಗಳನ್ನು ಸಲ್ಲಿಸ್ತೇವೆ. ಆರಂಭದ ವೇದಘೋಷವೇ ನಿರೂಪಣೆ ಮಾಡಿದ ಹಾಗೆ ದಾನಾನ್ ನಾಸ್ತಿ ದುಶ್ಚರಂ, ದಾನವು ಸುಲಭ ಅಲ್ಲ, ದಾನಕ್ಕಿಂತ ಕಠಿಣವಾದ ಕಾರ್ಯ ಬೇರೊಂದಿಲ್ಲ ಅಂತ. ಯಾಕೆಂದರೆ ನಿನ್ನೆ ನಾವು ಹೇಳಿದ ಹಾಗೆ ಬಿಟ್ಟು ಕೊಡಬೇಕು, ನಮ್ಮದು ಅಂತ ನಾವು ಅಂದ್ಕೊಂಡಿದ್ದನ್ನು ಬಿಟ್ಟು ಕೊಡಬೇಕಲ್ಲ. ಹಾಗಾಗಿ ಅದು ಯಾವತ್ತೂ ಕೂಡ ಸಣ್ಣ ಕಾರ್ಯ ಅಲ್ಲ. ಈಗ ನಮ್ಮನ್ನು ನೀವು ಯಾಕೆ ಪೂಜೆ ಮಾಡ್ತೀರಿ ಅಂದರೆ ಎಲ್ಲವನ್ನು ಬಿಟ್ಟು ಕೊಟ್ಟು ಇಲ್ಲಿ ಬಂದಿದ್ದಕ್ಕೆ. ಸನ್ಯಾಸ ಸ್ವೀಕಾರ ಮಾಡುವಾಗ ಎಲ್ಲವನ್ನು ತ್ಯಾಗ ಮಾಡ್ತಕ್ಕಂಥ ಸಂದರ್ಭ ಅಂತ, ತ್ಯಾಗದ ಪೂಜೆ ಅದು, ಬೇರೆ ಏನೂ ಅಲ್ಲ ಅಂತ. ಅದೇ ರೀತಿಯಾಗಿ ಇದು ಕೂಡ ಹೇಗೆ ನೀವು ಸನ್ಯಾಸಕ್ಕೆ ಒಂದು ಪಾದಪೂಜೆಯನ್ನು, ಆರಾಧನೆಯನ್ನು, ಗೌರವವನ್ನು ಸಲ್ಲಿಸ್ತೀರೋ ಹಾಗೆ ದಾನಕ್ಕೆ ಇದು ಮಾಡ್ತಾ ಇರ್ತಕ್ಕಂಥ ಒಂದು ಮಾನ ಗೌರವ ಎಂಬುದನ್ನು ನಾವು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಡ್ತೇವೆ. ದಾನದ ಮುಂದಿನ ಹೆಜ್ಜೆಯೇ ಮಾನ, ದಾನವೇ ಮಾನವಾಗಿ ಪರಿಣಮಿಸ್ತದೆ. ನಾವು ನಿನ್ನೆಯೇ ನಿಮಗೆ ಹೇಳಿದ ಹಾಗೆ ಮಾನವೆಂದರೆ ಅಳೆಯುವುದು. ದೇವರು ನಮ್ಮನ್ನು ಅಳಿತಾ ಇರ್ತಾನೆ ಪ್ರತಿ ಕ್ಷಣವೂ ಕೂಡ. ನೀನು ಎಂಥವನು, ನಿನಗೆ ನಾನು ಕೊಟ್ಟಿದ್ದನ್ನೆಲ್ಲ ಏನೆಲ್ಲ ಮಾಡಿದೆ, ನೀನು ಹೇಗೆ ಬದುಕಿದೆ, ದೇಹವನ್ನು ಕೊಟ್ಟೆ, ಆಯುಸ್ಸನ್ನು ಕೊಟ್ಟೆ, ಸಂಪತ್ತನ್ನು ಕೊಟ್ಟೆ, ಹೇಗೆ ಅದನ್ನು ವಿನಿಯೋಗ ಮಾಡಿದೆ ಎಂಬುದನ್ನು ಭಗವಂತ ಅವಲೋಕನ ಮಾಡ್ತಾನೆ ಇರ್ತಾನೆ, ಅಳಿತಾನೆ ಅಳಿತಾನೆ ಇರ್ತಾನೆ ನಮ್ಮನ್ನು. ಅವನ ಅಳತೆಯಲ್ಲಿ ನಾವು ಕಡಿಮೆ ಆಗಬಾರ್ದು ಯಾವತ್ತೂ ಕೂಡ. ಮನುಷ್ಯರ ಅಳತೆಯಲ್ಲಿ ಏನು ಬೇಕಾದರೂ ಆಗಲಿ, ಆದರೆ ನಮ್ಮನ್ನು ಸರ್ವತ್ರ ಸರ್ವದಾ ನೋಡುವ ಚಕ್ಷುಗಳು ಅವು, ಭಗವಂತನ ಚಕ್ಷುಗಳು ಇವೆಯಲ್ಲ, ಅವು ಕಾಣದ ಸ್ಥಳವಿಲ್ಲ ಅಂತ.
ಕನಕದಾಸರ ಕಥೆ ನೀವು ಕೇಳಿಯೇ ಇದ್ದೀರಿ. ಎಲ್ಲ ಶಿಷ್ಯರಿಗೆ ಒಟ್ಟಿಗೆ ಬಾಳೆಹಣ್ಣು ಕೊಟ್ಟು ಯಾರು ಇಲ್ಲದಲ್ಲಿ ತಿನ್ನು ಅಂತ ಗುರುಗಳು ಹೇಳಿದರೆ ಕನಕದಾಸರಿಗೆ ಮಾತ್ರ ತಿನ್ನಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ. ಯಾಕೆಂದರೆ ಎಲ್ಲಿ ಹೋದರೂ ಅವನೊಬ್ಬ ಇದ್ದೇ ಇದ್ದಾನೆ ಅಂತ, ಭಗವಂತನೊಬ್ಬ ನೋಡ್ತಾನೆ ಇದ್ದಾನೆ, ಅವನು ನಿತ್ಯ ಸಾಕ್ಷಿ, ಸರ್ವಸಾಕ್ಷಿ ಅಂತ. ಅವನ ಕಣ್ಣುಗಳಲ್ಲಿ ನಾವು ಸಣ್ಣವರಾಗಬಾರ್ದು, ಅವನ ಮೆಚ್ಚುಗೆಗೆ ನಾವು ಪಾತ್ರರಾಗಬೇಕು. ಮೆಚ್ಚನಾ ಪರಮಾತ್ಮನು ಅನ್ನುವ ಶಬ್ದಕ್ಕೆ ನಾವು ಅರ್ಹರಾಗಬಾರ್ದು, ಮೆಚ್ಚುವನು ಪರಮಾತ್ಮನು ಎನ್ನುವ ಶಬ್ದಕ್ಕೆ ನಾವು ಅರ್ಹರಾಗಬೇಕು. ಹಾಗಾಗಿ ದಾನ ಮತ್ತು ಮಾನ ಅಂತ ಹೀಗೆ ನಾವು ಅವನು ಕೊಟ್ಟಿದ್ದನ್ನು ಅವನ ಕಾರ್ಯಕ್ಕೆ ಬಿಟ್ಟು ಕೊಟ್ಟಾಗ, ಅವನ ಕಾರ್ಯಕ್ಕೆ ಒಪ್ಪಿಸಿದಾಗ ಮೆಚ್ಚುವನು ಪರಮಾತ್ಮನು ಅಂತ. ಅದೇ ಮಾನ ಅಂತಂದರೆ ಅಂತ. ಈಗ ನಾವು ನಿಮಗೆ ಕೊಡೋದೇನಿದೆ, ನೀವು ಮಾಡಿದ್ದು ಎಲ್ಲಿ ತಲುಪಬೇಕು ಅಲ್ಲಿಗೆ ತಲುಪಿದೆ, ಅಲ್ಲಿಂದ ನಿಮಗೊಂದು ಆಶೀರ್ವಾದ ಹಿಂತಿರುಗಿ ಬಂದಿದೆ. ನೀವು ಪೂಜೆ ಮಾಡ್ತೀರಿ, ನಿಮಗೊಂದು ಪ್ರಸಾದ ಸಿಗ್ತದೆ. ಪೂಜೆ ಮಾಡಿದ ಬಳಿಕ ಪ್ರಸಾದ ಸಿಗ್ತದೆ ನಮಗೆ. ಇದು ಹಾಗೆ ಎಂಬುದಾಗಿ ನಾವು ಭಾವಿಸಿದ್ದೇವೆ. ಇದು ನಿಮ್ಮ ಅಪೇಕ್ಷೆ ಅಲ್ಲ, ನಮ್ಮ ಕರ್ತವ್ಯ. ಈ ದಾನಮಾನ ದಾನ ಮಾಡಿದವರ ಅಪೇಕ್ಷೆಯಲ್ಲ, ಸಂಸ್ಥೆಯ ಕರ್ತವ್ಯ ಎಂಬುದನ್ನು ನಾವು ನೆನಪಿಟ್ಕೊಳ್ಬೇಕು. ಲಕ್ಷ್ಮಿಗೆ ಲಕ್ಷ ರೂಪಗಳು. ಲಕ್ಷ್ಮಿ ಆಕೆ ಒಂದೇ ರೂಪದಲ್ಲಿ ಇರೋದಿಲ್ಲ, ಬಗೆ ಬಗೆಯ ರೂಪವನ್ನು ತಾಳ್ತಾ ಇರ್ತಾಳೆ. ನಾರಾಯಣನಿಗೆ 10 ಅವತಾರಗಳು, ಲಕ್ಷ್ಮಿಗೆ 10,000 ಅವತಾರಗಳು ಅಂತ. ಈ ಒಂದು ದುಡ್ಡು ಎಷ್ಟು ರೂಪವನ್ನು ತಾಳ್ತದೆ ನೋಡಿ. ತುಂಬ ಲೌಕಿಕವಾಗಿ ನಾವು ಇದನ್ನು ವಿವರಿಸೋದಾದರೆ ಎಷ್ಟು ರೂಪ ತಾಳ್ತದೆ ನೋಡಿ ಅಂತ. ನೀವು ಇಲ್ಲಿ ಸಮರ್ಪಣೆ ಮಾಡಿದ ಮೊತ್ತ ಇದೆಯಲ್ಲ, ಅದರಿಂದ ಇನ್ನೇನೇನೋ ಮಾಡ್ಲಿಕ್ಕೆ ಸಾಧ್ಯ ಇತ್ತು ಅಂತ. ಅಷ್ಟೆಲ್ಲ ರೂಪಗಳಿದೆ ಲಕ್ಷ್ಮಿಗೆ ಅಂತ. ಈಗ ಮೂಲಭೂತ ಅಗತ್ಯಗಳು, ಅನ್ನ ಇದೆ, ಅರಿವೆ, ವಸ್ತ್ರ ಇದೆ, ಆಶ್ರಯ ಇದೆ. ಇದೆಲ್ಲ ಏನು ಅಂದರೆ ಲಕ್ಷ್ಮಿಯದ್ದೇ ರೂಪ ಇದು. ಹಣವನ್ನು ಅನ್ನದ ರೂಪಕ್ಕೆ ಪರಿವರ್ತನೆ ಮಾಡ್ಬೋದು, ನಮ್ಮ ನಿತ್ಯದ ಅಗತ್ಯ ಅದು. ಹಣವನ್ನು ಅರಿವೇ ರೂಪಕ್ಕೆ ಪರಿವರ್ತನೆ ಮಾಡ್ಬೋದು. ಅದೊಂದು ನಾಗರಿಕ ಸಮಾಜದಲ್ಲಿ, ಸುಸಂಸ್ಕೃತ ಸಮಾಜದಲ್ಲಿ ಇರಬೇಕಾದ್ರೆ ಬೇಕಾಗ್ತಕ್ಕಂಥದ್ದು ವಸ್ತ್ರ ಎನ್ನುವಂಥದ್ದು, ಆ ರೂಪದಲ್ಲಿ ಪರಿವರ್ತನೆ ಮಾಡ್ಬೋದು. ಮಳೆ, ಬಿಸಿಲು, ಚಳಿಯಿಂದ ರಕ್ಷಣೆ ಮಾಡಿಕೊಳ್ಳಿಕ್ಕೆ ಮನೆ ಬೇಕು, ಆ ರೂಪದಲ್ಲಿ ಪರಿವರ್ತನೆ ಮಾಡ್ಬೋದು. ಇವೆಲ್ಲ ಮೂಲಭೂತ ಅಗತ್ಯಗಳು, ಲಕ್ಷ್ಮಿಯದ್ದೇ ರೂಪಗಳು. ಆದರೆ ಯಾವುದು ಹೆಚ್ಚಾದರೂ ತೊಂದರೆ ಅದು. ಉದಾಹರಣೆಗೆ ಊಟ ಅಂತ ಅಂದ್ಕೊಳ್ಳಿ ನೀವು, ಅದು ಹೆಚ್ಚಾದರೆ ಅದ್ಯತೆ ಅತ್ತಿಚ ಭೂತಾನಿ, ಸರಿ ಇದ್ದರೆ ನಾವು ಅದನ್ನು ತಿಂತಾ ಇರ್ತೇವೆ ಅನ್ನವನ್ನು, ಹೆಚ್ಚಾದರೆ ಅದೇ ನಮ್ಮನ್ನು ತಿಂತಾ ಇರ್ತದೆ ಅಂತ. ಹಾಗಾಗಿ ಇದು ಯಾವುದು ಹೆಚ್ಚಾದರೂ ಕೂಡ ನಮಗೆ ಅಜೀರ್ಣವೇ ಆಗುವಂಥದ್ದು. ಊಟ ಮಾತ್ರ ಅಲ್ಲ, ಬದುಕಿನಲ್ಲಿ ಯಾವ ಸೌಕರ್ಯಗಳು, ಯಾವ ಸೌಲಭ್ಯಗಳು ಅದು ಅಗತ್ಯಕ್ಕಿಂತ ಹೆಚ್ಚಾದರೂ ಕೂಡ ಅದು ನಮಗೆ ಅಜೀರ್ಣಕ್ಕೆ ಕಾರಕ ಹೊರತು ಬೇರೆ ಏನೂ ಅಲ್ಲ. ಹಾಗಾಗಿ ಕೊಟ್ಟು ತಿನ್ನು ಅಂತ, ಕೊಟ್ಟು ತಿನ್ನು. ಮುಷ್ಟಿ ಭಿಕ್ಷೆ ಯೋಜನೆ ಅಂತ ಅಂದ್ವಿ ನಾವು.
ಆ ಯೋಜನೆಯ ರೂಪ ಏನು ಅಂದರೆ, ನೀವು ನಿಮ್ಮ ನಿತ್ಯದ ಅಡುಗೆಯ ಸಲುವಾಗಿ ಅಕ್ಕಿಯನ್ನು ಅಳೆದು ಹಾಕಿದ ನಂತರ ಒಂದು ಮುಷ್ಟಿ ತೆಗೀರಿ ಅಲ್ಲಿಂದ ಅಂತ. ಅನೇಕರು ಅವ್ರಿಗೆ ಬೇಜಾರು, ದಿನಾ ಯಾರು ಅದನ್ನು ಮಾಡ್ತಾರೆ ಅಂತ, ವರ್ಷಕ್ಕೆ ಒಂದು ದಿವಸ ಒಂದು ಮೂಟೆ ಅಕ್ಕಿ ಕೊಟ್ಬಿಡ್ತಾನೆ ಅಂತ. ಅದು ಬೇಡ ಅಂತ ನಾವು ಹೇಳೋದು. ನೀವು ಕೊಟ್ಟರೆ ಅದನ್ನು ಸಮರ್ಪಣೆ ಅಂತ ಸ್ವೀಕಾರ ಮಾಡ್ಬೋದು, ಮುಷ್ಟಿ ಭಿಕ್ಷೆ ಅಂತ ಸ್ವೀಕಾರ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಮುಷ್ಟಿಯಿಂದ ಬರಬೇಕು ಅದು ಅಂತ. ಅದು ಎಲ್ಲಿಂದ ಅಂದರೆ ನೀವು ಊಟಕ್ಕಾಗಿ ಅಳೆದಿಟ್ಟ ನಂತರ ಅಂತ. ಯಾಕೆ ಹಾಗೆ ಅಂದರೆ ಅದು ಹೇಗೂ ನಿಮ್ಗೆ ಜಾಸ್ತಿ ಇರ್ತದೆ ಅದು ಅಂತ. ನೀವು ಊಟಕ್ಕೆ ಅಂತ ನೀವು ಅಕ್ಕಿ ಅಳೆದಿರ್ತೀರಲ್ಲ, ನೀವು ಸ್ವಲ್ಪ ಜಾಸ್ತಿ ಆಗಿರ್ತದೆ. ಇಲ್ಲ ನಾನು ಬಹಳ ಸರಿಯಾಗಿ ಎಷ್ಟು ಬೇಕು ಅಷ್ಟೇ ಅಕ್ಕಿಯನ್ನು ಅಳ್ಕೊಳ್ತೇನೆ ಅಂದರೂ ಕೂಡ ಆ ಒಂದು ಮುಷ್ಟಿ ಕಡಿಮೆ ಮಾಡಿದರೆ ನಿಮ್ಮ ಆರೋಗ್ಯವೂ ವೃದ್ಧಿ, ಆಯುಸ್ಸು ಕೂಡ ವೃದ್ಧಿ. ಒಂದು ತುತ್ತು ಕಡಿಮೆ ಊಟ ಮಾಡಿದರೆ ನೀವು ನಾಲ್ಕು ಕಾಲ ಜಾಸ್ತಿ ಬದುಕ್ತೀರಿ ಮತ್ತು ಚೆನ್ನಾಗಿ ಬದುಕ್ತೀರಿ ನೀವು. ಇನ್ನೂ ಸ್ವಲ್ಪ ಬೇಕು ಅನ್ನುವಾಗಲೇ ಮುಗಿಸ್ಬೇಕಂತೆ ಊಟವನ್ನು. ಶಾಸ್ತ್ರದಲ್ಲಿದೆ, ಆದರೆ ಜೀವನದಲ್ಲಿಲ್ಲ, ಆಚರಣೆಯಲ್ಲಿಲ್ಲ. ಒಂದು ತುತ್ತು ಹೆಚ್ಚಾಗಿಯೇ ಬಿಡ್ತದೆ. ಏನು ಬೇಡ ಅಂದರೂ ಕೂಡ ತಪ್ಪು ನಮ್ಮದಲ್ಲ. ಊಟ ರುಚಿ ಇತ್ತು ಅಂತ, ಪದಾರ್ಥ ರುಚಿ ಇತ್ತು ಅಂತ ಒಂದು ತುತ್ತು ಜಾಸ್ತಿ ಆಗಿಬಿಡ್ತದೆ ಅಂತ. ಆ ಜಾಸ್ತಿ ಆಗಿದ್ದು ಅದು ನಮಗೆ ಒಳ್ಳೆಯದಕ್ಕಿರೋದಲ್ಲ, ಅದು ಒಳಗಡೆ ಹೋಗಿ ನಮಗೆ ಹಾನಿ ಮಾಡಲಿಕ್ಕಿರ್ತಕ್ಕಂಥದ್ದು, ನಮ್ಮ ಸ್ವಾಸ್ಥ್ಯವನ್ನು ಕೆಡಿಸಲಿಕ್ಕೆ, ಆಯುಸ್ಸನ್ನು ಸಂಕುಚಿತ ಮಾಡಲಿಕ್ಕೆ ಇರ್ತಕ್ಕಂಥದ್ದು ಅಂತ. ಹಾಗಾಗಿ ನಾವು ಮುಷ್ಟಿ ಭಿಕ್ಷೆಯನ್ನು, ಆ ಪದ್ಧತಿಯನ್ನು ಅದೇ ಪದ್ಧತಿಯಲ್ಲಿ ಮಾಡಬೇಕು ಅಂತ ನಾವು ಪದೇ ಪದೇ ಒತ್ತಾಯಿಸಿ ಹೇಳಿರ್ತಕ್ಕಂಥದ್ದು. ಹಾಗೆ ಬದುಕಿನಲ್ಲಿಯೂ ಕೂಡ ಅಂತ ಒಂದಿಷ್ಟು ದೇವರು ಕೊಟ್ಟಿರ್ತಾನೆ, ಅಷ್ಟು ನಾವು ಅನುಭವಿಸ್ಲಿಕ್ಕಿರುವಂಥದ್ದಲ್ಲ ಅಂತ. ನೀವು ಒಂದಿಷ್ಟು ತೆಗೆದು ಪಕ್ಕಕ್ಕೆ ಇಡದೇ ಇದ್ರೆ, ಅದನ್ನು ಇನ್ಯಾವುದೋ ಭಗವತ್ ಕಾರ್ಯಕ್ಕೆ ಒಪ್ಪಿಸ್ತಾ ಇದ್ರೆ ಇದು ಅಜೀರ್ಣ ಆಗ್ತದೆ. ಭಗವಂತ ಕೊಟ್ಟಿರುವಷ್ಟನ್ನು ಕೂಡ ಜೀರ್ಣ ಮಾಡುವ ಶಕ್ತಿ ನಮಗೆ ಎಲ್ಲಿದೆ ಅಂತ, ಅಜೀರ್ಣ ಆಗಿ ಆಗ್ತದೆ ಅಂತ. ಕೊಟ್ಟಾಗ ಉಳಿದಿದ್ದು ಪ್ರಸಾದವಾಯಿತು. ದೇವರಿಗೆ ಅಂತ ನೀವು ದೇವರ ಕಾರ್ಯಕ್ಕೆ ಅಂತ ಒಂದಿಷ್ಟನ್ನು ತೆಗೆದಿಟ್ಟರೆ ಉಳಿದಿದ್ದು ಅಮೃತವಾಯಿತು, ಉಳಿದಿದ್ದು ಪ್ರಸಾದವಾಯಿತು ಅಂತ. ನಾವು ಲಕ್ಷ್ಮಿಯ ಲಕ್ಷ ರೂಪಗಳ ಬಗ್ಗೆ ಮಾತಾಡ್ತಾ ಇದ್ವು. ಇಷ್ಟೇ ರೂಪಗಳಲ್ಲ ಲಕ್ಷ್ಮಿಗೆ. ಈಗ ಅನ್ನ, ಅರಿವೆ, ಆಶ್ರಯ ಇಷ್ಟೇ ರೂಪವ ಲಕ್ಷ್ಮಿಗೆ. ನಮ್ಮ ವೈಭವದ ಸಾಮಗ್ರಿಗಳು ಎಷ್ಟೆಲ್ಲ ಏನೆಲ್ಲ. ಉಡ್ಲಿಕ್ಕೆ ಬಟ್ಟೆ ಬೇಕು. ಈ ಬಟ್ಟೆ ಎಂಥದ್ದನ್ನು ಬೇಕಾದರೂ ಉಡ್ಬೋದು ಅಂತ. ಒಂದು ವರ್ಷ ಊಟ ಮಾಡ್ಬೋದು ಆ ದುಡ್ಡಲ್ಲಿ, ಅಂಥ ಬಟ್ಟೆ ಒಂದೇ ದಿನ ಹಾಕ್ಕೊಳ್ಬೋದು ಅಂತ ಅಲ್ವಾ? ಎಷ್ಟು ಬೇಕಾದರೂ. ಈಗ ನಾವು ಊಟದ ಬಗ್ಗೆ ಎಲ್ಲೋ ಯಾವುದೊಂದು ಭಾರಿ ಶ್ರೀಮಂತರ ಮದುವೆ, ಅದು ಊಟ ಹೇಗೆಂದರೆ ಒಂದು ಊಟಕ್ಕೆ 5,000 ರೂಪಾಯಿ ಅಂತ. ಇದು ದೊಡ್ಡ ವಿಷಯವೇ ಅಲ್ಲ ಬಿಡಿ, ಇದಕ್ಕಿಂತ ಹೆಚ್ಚಿನದು ಇವತ್ತು ನಡೀತಾ ಇರ್ತದೆ. ಒಂದು ಊಟಕ್ಕೆ 5,000 ರೂಪಾಯಿ ಅಂಥದ್ದು ಒಂದಿಷ್ಟು ಆಮಂತ್ರಿತರಿಗೆ, ವಿಶೇಷ ಆಮಂತ್ರಿತರಿಗೆ ಊಟ ಅದು ಅಂತ. ಯಾರೂ ಆ ಒಂದು ಇಡೀ ತಟ್ಟೆ ಊಟ ಮಾಡೋರಿಲ್ಲ ಅಲ್ಲಿ, ಎಲ್ಲ ಶ್ರೀಮಂತರೇ ಬರೋರಾಗಿದ್ದರಿಂದ ಎಲ್ಲ ಚೂರು ಚೂರು ಅವರಿಗೆ ಒಂದಲ್ಲ ಒಂದು ಕಾಯಿಲೆ ಇದ್ದೇ ಇರ್ತದೆ. ಅವರಿಗೆ ಊಟ ಮಾಡೋ ಯೋಗ ದೇವರು ಹಣದಲ್ಲಿ ಬರೆದಿರೋದಿಲ್ಲ, ಎಲ್ಲ ಮುಟ್ಟಿ ಬಿಡುವವರೇ. ಕೊನೆಯಲ್ಲಿ ಆಗೋದೇನಂದ್ರೆ ವ್ಯರ್ಥವೇ. ಆದರೆ ಒಂದು ತಟ್ಟೆಗೆ 5,000 ರೂಪಾಯಿ ಅಂತ ಏನದು ಅಂತ ಇಂಥ ಅಂದರೆ ನಮ್ಮ ಅಗತ್ಯ ಏನಿದೆಯೋ ಅದರ ಆಚೆಗೆ ನಾವು ಮಾಡುವ ಖರ್ಚು ಏನು ಅಂತ. ಇದೆಲ್ಲ ಲಕ್ಷ್ಮಿಯ ಅನುಗ್ರಹದ ರೂಪಗಳಲ್ಲ ಅವೆಲ್ಲ. ಲಕ್ಷ್ಮಿಯನ್ನು ನಾವು ಚೆಲ್ಲಿದ್ದು, ಲಕ್ಷ್ಮಿಯನ್ನು ನಾವು ಅನಾದರಿಸಿದ್ದು ಅಂತ, ಲಕ್ಷ್ಮಿಗೆ ನಾವು ಬೆಲೆ ಕೊಟ್ಟು ವರ್ತಿಸಿದ್ದಲ್ಲ ಅದು ಅಂತ. ನಾವು ಚೆಲ್ತೇವಲ್ಲ ಹಾಗೆ ಮುಂದೆ ಅದನ್ನು ಅಂತ, ವ್ಯರ್ಥ ಮಾಡ್ತೇವಲ್ಲ ಅಂತ. ಹಾಗೆ ವೈಭವದ ಸಾಮಗ್ರಿಗಳ ಸಲುವಾಗಿ ಆಗುವ ಖರ್ಚೆಷ್ಟು, ಮನೋರಂಜನೆಗಾಗಿ ಮಾಡುವಂಥ ಖರ್ಚೇನು ನಾವು ತುಂಬ ಅಂತ. ಇದು ಇನ್ನೊಂದು ಹಂತ. ಇದು ನಮ್ಮ ಮೂಲಭೂತ ಅಗತ್ಯಗಳು ಒಂದು ಹಂತ, ದುಂದು ವೆಚ್ಚ ವೈಭವ ಅದು ಇನ್ನೊಂದು ಹಂತ. ಮತ್ತೊಂದು ಹಂತ ಯಾವುದು ಅಂದರೆ ವ್ಯಸನಗಳು ಅಂತ. ಜೂಜು, ಮದ್ಯಪಾನ, ಧೂಮಪಾನ, ಎಷ್ಟು ಬಗೆಯ ವ್ಯಸನಗಳು. ಇದಂತೂ ಅನರ್ಥ. ಇದು ಅರ್ಥ ಅಲ್ಲ, ಅರ್ಥ ಅಂದರೆ ಸಂಪತ್ತು, ಇದು ಸಂಪತ್ತಲ್ಲ, ಇದು ಅನರ್ಥವೇ ಹೌದು ಅಂತ. ಬದುಕನ್ನೇ ಹಾಳು ಮಾಡಿಕೊಳ್ತೇವೆ ಅಂತ. ದೇವರಂತೂ ನಮಗೆ ಇದನ್ನು ಕೊಟ್ಟಂತ ಸಂಪತ್ತನ್ನು ಕೊಟ್ಟ ದೇವರು ನಮಗೆ ಇನ್ನಿಲ್ಲದಂತೆ ಶಾಪ ಹಾಕ್ತಾನೆ ಅಂತ, ಇಂಥ ಕಾರ್ಯಗಳನ್ನು ಮಾಡಿದ್ದಕ್ಕೆ ಅಂತ. ಹೀಗೆ ಕೂಡ ಹೋಗ್ತದೆ ಅಂತ ನಮ್ಮ ಸಂಪತ್ತು ಅಂತ. ಎರಡನೇದಕ್ಕೆ ನಮ್ಮ ವಿರೋಧ ಇದೆ. ಅಂದರೆ ಎಷ್ಟು ನಮ್ಮ ಬದುಕಿಗೆ ಅಗತ್ಯ ಇದೆಯೋ ಅದಕ್ಕಿಂತ ಹೆಚ್ಚು ನಾವು ಖರ್ಚು ಮಾಡ್ತೇವಲ್ಲ, ಅಲ್ಲೇ ನಾವು ನಮ್ಮ ಬದುಕಿನ ತಾಳ ತಪ್ಪುವಂಥದ್ದು. ಯಾಕೆಂದರೆ ಲೆಸ್ is more. ನಾವು ಎಷ್ಟು ಸರಳವಾಗಿ ಬದುಕಿದರೆ ಅಷ್ಟು ಚೆನ್ನಾಗಿ ಬದುಕ್ತೇವೆ. ಎಷ್ಟು ಕಡಿಮೆ ಸಾಮಗ್ರಿಗಳನ್ನು ಇಟ್ಕೊಂಡು ಬದುಕಿದರೆ ನಾವು ಅಷ್ಟು ಚೆನ್ನಾಗಿರ್ತೇವೆ. ಗುಡ್ಡ ಹತ್ತುವಾಗ ಹೆಗಲ ಮೇಲಿನ ಚೀಲ ಎಷ್ಟು ಕಡಿಮೆ ಭಾರ ಇದ್ದರೆ ಅಷ್ಟು ಒಳ್ಳೆಯದಲ್ವಾ? ಬದುಕಿನ ಗುಡ್ಡ ಹತ್ತುವಾಗ ಕೂಡ ಹಾಗೆ ಅಂತ. ಒಂದು ರಾಶಿ ಸಾಮಗ್ರಿಗಳನ್ನು ಒಯ್ಯಬಾರ್ದು ಅಂತ, ಸುಮ್ಮನೆ ಭಾರ ಅದು ಅಂತ. ಹಾಗಾಗಿ ಇದನ್ನು ಮಾತ್ರ ಖಂಡಿತ ನೀವೆಲ್ಲರೂ ಪ್ರಯತ್ನಿಸಲೇಬೇಕು. ನಿಮ್ಮ ನಿಮ್ಮ ಮನೆಯೊಳಗೆ ನೀವು ಹುಡುಕಬೇಕು, ತಲಾಶ್ ಮಾಡಬೇಕು, ಸರ್ಚ್ ವಾರೆಂಟ್ ಏನು ಅಂದರೆ ಯಾವುದು ನಮಗೆ ನಿಜವಾಗಿ ಅಗತ್ಯ ಇದೆ, ಯಾವುದು ನಿಜವಾಗಿ ಅಗತ್ಯ ಇಲ್ಲ, ಹುಡುಕಬೇಕು ಅಂತ. ಸುಮ್ಮನೆ ಇಟ್ಕೊಂಡಿರೋದೆಷ್ಟು, ಬಳಕೆಗೆ ಬೇಕಾಗುವಂಥದ್ದು ಎಷ್ಟು ನಾವು ನೋಡಿದ್ದೇವಾ? ತರೋದು ಇಡೋದು, ತರೋದು ಇಡೋದು, ಬಳಸಿದ್ದೆಷ್ಟು, ಬಳಸಿದ್ದೆಷ್ಟು, ಬೇಕಾಗುವುದೆಷ್ಟು. ಒಂದು ವರ್ಷದಲ್ಲಿ ಒಂದು ಬಾರಿಯೂ ಬೇಕಾಗಲಿಲ್ಲ ಅಂದರೆ ಅದು ನಿಮಗೆ ಬೇಕಾಗುವಂಥ ವಸ್ತು ಅಲ್ಲ ಅಂತ ಅರ್ಥ ಅದು. ಇಡೀ ಒಂದು ವರ್ಷದಲ್ಲಿ ಒಂದು ಬಾರಿಯೂ ಬೇಕಾಗದೇ ಇದ್ದರೆ ಅದು ಇಟ್ಕೊಳ್ಬೇಕಾ ನಾವು ಅದನ್ನು? ಮನೆಯಲ್ಲಿ ಸುಮ್ಮನೆ ಸ್ಥಳ ಹಾಳು, ಆ ಸ್ಥಳ ಖಾಲಿ ಇದ್ದು ಗಾಳಿ ಬೆಳಕು ಅದಕ್ಕಾದ್ರೂ ಅವಕಾಶ ಆಗ್ತಾಯಿತ್ತು ಅಂತ. ಗಾಳಿ ಬೆಳಕು ಬರೀ ಧೂಳಿಗೆ ಮಾತ್ರ ಅವಕಾಶ ಅಂತ, ಗಾಳಿಗೆ ಅವಕಾಶ ಇಲ್ಲ ಎನ್ನುವ ಹಾಗೆ ತಂದು ತಂದು ಸುರಿದು ಈ ಕೊಳ್ಳು ಬಾಕ ಸಂಸ್ಕೃತಿ ಅಂತ ಶಬ್ದ ಬಂದಿದೆಯಲ್ಲ, ಕನ್ಸ್ಯೂಮರಿಸಮ್, ಈ ಇದರಲ್ಲಿ ಶಾಪಿಂಗ್ ತಂದು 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 ನಾವು ಸುರಿಯುವಂಥದ್ದು ಇದೆಯಲ್ಲ ಮನೆಯಲ್ಲಿ, ಇದೇ ತಪ್ಪು ಅಂತ ನಾವು ಹೇಳುವಂಥದ್ದು. ಇಲ್ಲಿಂದ ಮುಂದಕ್ಕೆ ವ್ಯಸನಗಳಿಗೆ ಹೋದಾಗ, ಬದುಕನ್ನು ಹಾಳುಗೈಯುವಂಥ ಕಾರ್ಯಗಳಿಗೆ ಹೋದಾಗ ಅದು ಅತಿರೇಕಕ್ಕೆ ಹೋಯಿತು ಅಂತ. ಹಾಗಾಗಿ ಹೀಗೂ ಹಣವನ್ನು ಖರ್ಚು ಮಾಡಬಹುದು ಅಂತ, ಅಥವಾ ನೀವು ಇವತ್ತು ಯಾತಕ್ಕೋಸ್ಕರ ಇಲ್ಲಿ ಬಂದು ಕೂತ್ಕೊಂಡಿದ್ದೀರೋ ಹಾಗೂ ಕೂಡ ಖರ್ಚು ಮಾಡಬಹುದು. ದಾನಂ ಭೋಗೋ ನಾಶಃ. ಹಣ ದೇವರು ಯಾಕೆ ಕೊಡ್ತಾನೆ? ಮೊಟ್ಟ ಮೊದಲು ದಾನಂ ಅಂತ ಕೈ ಎತ್ತಿ ಕೊಡು, ಕೊಡಬೇಕಾದಲ್ಲಿಗೆ ಸತ್ಪಾತ್ರರಿಗೆ ಕೊಡು, ಅದು ಮೊದಲನೇದು. ಎರಡನೇದು ನೀನು ಅನುಭವಿಸು ಅಂತ. ತಿಂದು ಕೊಡು ಅಂತಲ್ಲ, ಕೊಟ್ಟು ತಿನ್ನು ಅಂತ ಅಲ್ವಾ? ಯಾವ್ದು ಸರಿ ಯೋಚನೆ ಮಾಡಿ ನೀವು. ತಿಂದು ಕೊಡು ಅನ್ನೋದು ಸರಿಯಾ, ಕೊಟ್ಟು ತಿನ್ನೋದು ಸರಿ? ತಿಂದು ಕೊಡು ಅಂದ್ರೆ ಎಂಜಲು ಅದು, ಕೊಟ್ಟು ತಿನ್ನೋ ಅಂದ್ರೆ ಪ್ರಸಾದ ಅದು ಅಂತ. ಯಾವ್ದಾಗ್ಬೋದು ಹೇಳಿ? ಹಾಂ, ಮಕ್ಕಳಿಗೆ ಅರ್ಥ ಆಗುವಂಥದ್ದು ಅಂತ, ಇಡೀ ಸಮಾಜಕ್ಕೆ ಅರ್ಥ ಆಗಬೇಕು ಅದು, ಪುಟ್ಟ ಪುಟ್ಟ ಮಕ್ಕಳಿಗೆ ಅರ್ಥ ಆಗುವಂಥದ್ದು ಅದು ಅಂತ. ಆದರೆ ದೊಡ್ಡವರಿಗೆ ಅದಿನ್ನೂ ಕೂಡ ಅರ್ಥ ಆಗಿಲ್ಲ ಅಂತ. ಹಾಗಾಗಿ ನಾವು ಕೊಟ್ಟು ತಿನ್ನಬೇಕು, ಕೊಟ್ಟು ತಿನ್ನಬೇಕು, ಅದು ತುಂಬ ಅಗತ್ಯ ಇರ್ತಕ್ಕಂಥದ್ದು ಅಂತ. ಹಾಗಾಗಿ ದಾನಂ ಭೋಗೋ ನಾಶಃ, ಮೊದಲು ಕೊಡು, ಆಮೇಲೆ ಉಳಿದಿದ್ದನ್ನು ಎಷ್ಟು ಬೇಕೋ ನಿನಗೆ ನಿಜವಾದ ಅಗತ್ಯ ಎಷ್ಟೋ ಅಷ್ಟನ್ನು ನೀನು ಬಳಸು, ಅನುಭವಿಸು. ಇದೆರಡೂ ಮಾಡದೇ ಇದ್ದರೆ ನಾಶಃ ಅಂತ, ಆ ಹಣವು ಹಾಳಾಗಿ ಹೋಗ್ತದೆ, ನಿನ್ನ ಶಪಿಸ್ತದೆ ಹೊರತು ಅದರಿಂದ ಒಳ್ಳೆಯದನ್ನು ಕೂಡ ಆಗೋದಿಲ್ಲ ಅಂತ. ಹಾಗಾಗಿ ಆ ರೂಪ ಇದೆಯಲ್ಲ, ಲಕ್ಷ್ಮಿಯ ಆ ರೂಪ, ದಾನದ ರೂಪ, ಶ್ರೇಷ್ಠವಾಗಿರ್ತಕ್ಕಂಥ ರೂಪ ಅದು. ಇನ್ನು ದಾನವನ್ನು ಎಲ್ಲಿ ಬೇಕಾದರೂ ಮಾಡ್ಬೋದು, ಆದರೆ ಎಲ್ಲಿ ಬೇಕಾದರೂ ಮಾಡಿದರೆ ದಾನ ಅಂತ ಹೆಸರಲ್ಲ ಅದಕ್ಕೆ. ದಾನವನ್ನು ನಾವು ಸತ್ಪಾತ್ರದಲ್ಲಿ ಮಾಡಿದರೆ ಮಾತ್ರವೇ ಅದಕ್ಕೆ ಆ ಹೆಸರು ಬರ್ತಕ್ಕಂಥದ್ದು, ಇಲ್ಲದಿದ್ದರೆ ಅದು ಗುಣವಾಗೋದಿಲ್ಲ, ದೋಷವಾಗ್ತದೆ ಅಂತ. ಸುಮ್ಮನೆ ಎಲ್ಲಾದರೂ ಕೊಡೋದಲ್ಲ ಅಂತ. ಎಲ್ಲಿ ಕೊಟ್ಟರೆ ಅದು ಸೂಕ್ತವೋ ಯೋಗ್ಯವೋ ಅಲ್ಲಿಗೆ ಕೊಡಬೇಕು ಅಂತ, ಅಲ್ಲಿ ಕೊಟ್ಟರೆ ಮಾತ್ರ ದಾನ ಅಂತ. ಈಗ ಚುನಾವಣೆ ಬಂದಾಗ ಹಣ ಖರ್ಚಾಗ್ತದೆ ಒಂದಷ್ಟು, ಅದಕ್ಕೆಲ್ಲ ದಾನ ಅಂತ ಹೆಸರಿದೆ ಹೇಳಿ. ನಮ್ಮ ವೇದಿಕೆಯಲ್ಲಿ ಒಳ್ಳೆ ರಾಜಕಾರಣಿಗಳಿದ್ದಾರೆ, ಅಂದರೆ ರಾಜಕಾರಣದಲ್ಲಿ ಇದ್ದು ರಾಜಕಾರಣಿ ಆಗದವರು ಒಬ್ಬರಿದ್ದಾರೆ ನಮ್ಮ ವೇದಿಕೆ. ಅವರಾಗಲೇ ಅದನ್ನೇ ನನ್ನನ್ನು ರಾಜಕಾರಣಿ ತಿಳ್ಕೊಳ್ಬೇಡಿ ಅಂತ ಅವ್ರು ಹೇಳಿದ್ರಲ್ಲ, ಅಲ್ಲಿ ನಾವು ಅವರಿಗೆ ರಾಜಕಾರಣ ಸಿದ್ಧಿಯಾಗಲಿ ಅಂತ ಆಶೀರ್ವಾದ ಮಾಡೋಣ ಶಾಂತಾರಾಮ್ ಸಿದ್ಧಿ ಅವರಿಗೆ. ಯಾಕೆಂದರೆ ಸಿದ್ಧಿ ಆದವ್ರು ಬೇಕು ಅಂತ ತುಂಬ ಅಗತ್ಯ ಅಂತ ಅದು ಅಂತ ಮಾತಿಗೆ ಹೇಳಿದ್ರು ನಿಮಗೆ ಅದನ್ನು ಅಂತ. ಹೀಗೂ ಹೀಗೂ ಮಾಡು, ಅದಕ್ಕೆಲ್ಲ ದಾನ ಅಂತ ಹೆಸರಲ್ಲ ಅಂತ. ಹಾಗಾಗಿ ದೇಶೇ ಕಾಲೇಚ ಪಾತ್ರೇಚ ಅಂತ, ಸರಿಯಾದ ಸಂದರ್ಭ, ಸರಿಯಾದ ಒಂದು ಸ್ಥಳ, ಸರಿಯಾದಂಥ ಒಂದು ಸ್ಥಾನ, ಅಲ್ಲಿಗೆ ಕೊಟ್ಟಾಗ ಆ ದಾನಕ್ಕೆ ದಾನ ಅಂತ ಹೆಸರು. ದಾನದ ಫಲ ಇದೆ, ಇಲ್ಲದಿದ್ದರೆ ದುಷ್ಫಲ ಇದೆ, ದುಷ್ಪರಿಣಾಮ ಇದೆ. ನಾವು ಯಾರಿಗೋ ಹೀಗೆ ಹಿಂದೆ ಮುಂದೆ ನೋಡಿದ್ರೆ ಹಣ ಕೊಡ್ತೇವೆ, ಅವನ ಹಣ ತಗೊಂಡು ಕುಡಿತಾನೆ ಅಂತ ಅಂದ್ಕೊಳ್ಳಿ, ಮದ್ಯಪಾನ ಮಾಡ್ತಾನೆ ಅಂತ ಅಂದ್ಕೊಳ್ಳಿ. ಮದ್ಯಪಾನ ಮಾಡಿ ಒಂದು ಪಾಪದ ಕೆಲಸ ಏನೋ ಮಾಡ್ತಾನೆ, ಕುಡಿದ ಅಮಲಲ್ಲಿ ಒಂದು ಹತ್ಯೆ ಮಾಡ್ತಾನೆ, ಒಂದು ಹಿಂಸೆ ಮಾಡ್ತಾನೆ, ಒಂದು ಕಳ್ಳತನ ಮಾಡ್ತಾನೆ. ನಮಗೂ ಆ ಪಾಪ ಬಂತು. ಯಾಕೆಂದರೆ ನಾವು ಕೊಟ್ಟ ಹಣದಲ್ಲಿ ಅದೆಲ್ಲ ಆಗಿರ್ತಕ್ಕಂಥದ್ದು, ನಾವು ವಿವೇಚನೆಯಲ್ಲೇ ಕೊಟ್ಟಿರ್ತಕ್ಕಂಥದ್ದು ಅದ್ರಲ್ಲಿ ಆಗಿರ್ತಕ್ಕಂಥದ್ದು ಅದೆಲ್ಲ ಅಂತ. ಹಾಗಾಗಿ ಹೀಗೂ ಆಗ್ಬೋದು ಅಂತ. ಅದರ ಬದಲು ಯಾವುದೋ ಒಂದು ಸತ್ಕಾರ್ಯಕ್ಕೆ ಕೊಟ್ಟಾಗ ಆ ಪುಣ್ಯದಲ್ಲಿ ನಮಗೂ ಕೂಡ ಪಾಲು ಬರುವಂಥದ್ದು ಅಂತ. ಹಾಗಾಗಿ ನಾವು ಸತ್ಪಾತ್ರರಲ್ಲಿ ದಾನವನ್ನು ಮಾಡಲಿಕ್ಕಿರ್ತಕ್ಕಂಥದ್ದು. ಕೃಷ್ಣ ಗೀತೆಯಲ್ಲಿ ಅದನ್ನೇ ಹೇಳಿದ್ದು ಅಂತ, ದೇಶೇ ಕಾಲೇ ಚ ಪಾತ್ರೇ ಚ. ಈ ಮಕ್ಕಳು ಇದನ್ನು ಆರಂಭದಲ್ಲಿ ಹೇಳಿದ್ರು ಅಂತ ಕೊಡ್ತೇನೆ ನಾವು. ತದ್ದಾನಂ ಸಾತ್ವಿಕಂ ಸ್ಮೃತಂ ದೇಶೇ ಕಾಲೇ ಚ ಪಾತ್ರೇ ಚ. ದೇಶ, ಕಾಲ, ಪಾತ್ರ ಈ ಮೂರನ್ನು ಗಮನಿಸಿ ಕೊಡಬೇಕು. ಕೊಟ್ಟರೆ ಮಾತ್ರವೇ ಅದಕ್ಕೆ ದಾನ ಎಂಬುದಾಗಿ ಹೆಸರು. ಈಗ ನೋಡಿ, ಹಣ ದೇವರು ನಿಮಗೂ ಕೊಟ್ಟಿದ್ದಿತ್ತು, ಅದು ಯಾವ ರೂಪವನ್ನು ತಾಳಿದೆ ಅಂದರೆ ವಿದ್ಯಾದಾನದ ರೂಪವನ್ನು ತಾಳಿದೆ. ವಿದ್ಯಾಭವನಗಳು ಬಂದಿವೆ, ಅದು ಪುಸ್ತಕದ ರೂಪವನ್ನು ತಾಳ್ಬೋದು, ಅಥವಾ ಗ್ರಂಥಾಲಯದ ರೂಪವನ್ನು ಅದು ತಾಳ್ಬೋದು, ಅಥವಾ ಇನ್ನಿತರ ನಾನಾ ಪ್ರಕಾರಗಳು. ಈಗ ಯಾರು ಅಧ್ಯಯನ ಮಾಡ್ತಾ ಇರ್ತಾರೆ ಅವರ ಅಗತ್ಯಗಳು ಅಂತ ಅದಕ್ಕದು ಬಳಕೆ ಆಗ್ಬೋದು. ಹಾಗೆ ಬಳಕೆ ಆದಾಗ ನಿಮ್ಮಂಥ ಧನ್ಯಾತ್ಮರು, ನಿಮ್ಮಂಥ ಪುಣ್ಯಾತ್ಮರು ಬೇರೆ ಯಾರೂ ಕೂಡ ಇರೋದಿಲ್ಲ ಅಂತ. ಇದು ಒಂದು ರೀತಿ ನೀವು ಆಗಲೇ ನಿಮ್ಮ ಅನಿಸಿಕೆಗಳ ಮಧ್ಯೆ ಬಂದ ಹಾಗೇನೆ, ಅನುರಾಧ ಪಾರ್ವತಿ ಹೇಳಿದ ಹಾಗೇನೆ, ಇದೊಂದು ಹೂಡಿಕೆ ಇದು ಅಂತ. ಇದು ನಾವು ಇಡೀ ದೇಶಕ್ಕಾಗಿ ಮಾಡ್ತಕ್ಕಂಥ ಒಂದು ಹೂಡಿಕೆ ಇದು ಅಂತ, ದೇಶಕ್ಕಾಗಿ ಮಾಡ್ತಕ್ಕಂಥ ಒಂದು ಇನ್ವೆಸ್ಟ್ಮೆಂಟ್ ಅದು ಅಂತ, ರಾಷ್ಟ್ರ ಸೇವೆ ಇದೊಂದು ಅಂತ. ಹಾಗೆ ಅದೆಲ್ಲ ಆಯಿತು. ಇದು ಗುರು ಸೇವೆಯೂ ಆಯಿತು ನಿಮಗೆ, ರಾಮ ಸೇವೆಯೂ ಆಯಿತು, ರಾಷ್ಟ್ರ ಸೇವೆ ಕೂಡ ಆಯಿತು. ಯಾಕೆಂದರೆ ರಾಷ್ಟ್ರ ಕಾರ್ಯ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇವತ್ತು ಭಾಳ ಒಳ್ಳೆಯ ದಿನ. ಯಾಕೆಂದ್ರೆ ನಮ್ಗೆ ಇವತ್ತಿನವರೆಗೆ ಯಾರೂ ನಮಗೆ ದೇಶದ ಧ್ವಜವನ್ನು ಕಾಣಿಕೆಯಾಗಿ ಕೊಟ್ಟಿರಲಿಲ್ಲ. ಇವತ್ತೊಬ್ಬರು ನಮಗೆ ದೇಶದ ಧ್ವಜವನ್ನು ಕಾಣಿಕೆಯಾಗಿ ಕೊಟ್ಟಿದ್ದಾರೆ, ನಮ್ಮ ಸಿದ್ಧಿಯವರು, ಅವರನ್ನು ಕೂಡ ಹರಿಸೋಣ. ಹಾಗಾಗಿ ಅಂತಹದ್ದೊಂದು ಸಂದರ್ಭ ಇವತ್ತಿಲ್ಲಿ ಬಂದಿದೆ. ಮತ್ತೊಮ್ಮೆ ಹೇಳ್ತೇವೆ, ಇದು ನಿಮಗೇನೋ ಸಮ್ಮಾನ ಮಾಡಿದ್ದು ಅಂತ ಭಾವಿಸಬೇಡಿ. ಇದು ದೇವರ ಪೂಜೆ ನಾವು ಮಾಡಿರ್ತಕ್ಕಂಥದ್ದು. ದೇವರು ಅಂದರೆ ಏನು? ಮನುಜರೊಳಗೆ ಆಗಾಗ ತೋರುವ ಮಹನೀಯ ಗುಣವನುವಾದ ಬೊಮ್ಮನದು. ದೇವರು ಅಂತ ಅವನು ಶಂಖಚಕ್ರ ಗದಾ ಪದ್ಮಧಾರಿಯಾಗಿ ನಮ್ಮ ಮುಂದೆ ಅವನು ಯಾವಾಗಲೂ ಗೋಚರವಾಗದೇ ಇರ್ಬೋದು. ಹೀಗೆ ಗೋಚರವಾಗ್ತಾ ಇರ್ತಾನೆ. ಹೇಗೆ ಅಂದರೆ ಮನುಷ್ಯರಲ್ಲಿ ಒಂದು ಒಳ್ಳೆ ಗುಣಗಳು ತೋರ್ತಾ ಇರ್ತವೆ ನೋಡಿ, ಆಗಾಗ ಆಗಾಗ ಮನುಷ್ಯರೊಳಗೆ ಆಗಾಗ ತೋರುವ, ಪದೇ ಪದೇ ಅಲ್ಲ, ಅಲ್ಲೊಮ್ಮೆ ಇಲ್ಲೊಮ್ಮೆ ಆಗೊಮ್ಮೆ ಈಗೊಮ್ಮೆ ಮನುಷ್ಯರಲ್ಲಿ ಮಹನೀಯ ಗುಣವು ಪ್ರಕಟವಾಗ್ತಾ ಇರ್ತದೆ. ಅದೇನು ಅಂದರೆ ಅದು ಪರಬ್ರಹ್ಮದ ಅನುವಾದವಂತೆ. ಅದು ಪರಮಾತ್ಮನ ಒಂದು ಝಲಕ್.
ದಾನ ಅಂದರೆ ಅದು ಅಂತ ಒಂದು ಮಹನೀಯ ಗುಣ, ಅದು ಪರಮಾತ್ಮ ರೂಪ, ಅದಕ್ಕೆ ಮಾಡಿದ ಪೂಜೆ ಇದು. ದಾನವೆಂಬ ಪರಮಾತ್ಮನಿಗೆ ಮಾಡಿರ್ತಕ್ಕಂಥ ಮಾನ ಇದು, ನಿಮ್ಮೊಳಗಿನ ಆ ಪರಮಾತ್ಮ ಶಕ್ತಿಗೆ ಮಾಡಿರ್ತಕ್ಕಂಥ ಮಾನ ಇದು. ಆ ರೂಪದಲ್ಲಿ ನೀವು ಇದನ್ನು ಸ್ವೀಕಾರ ಮಾಡಬೇಕು ಎಂಬುದಾಗಿ ನಾವು ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು ರಾಮನ ಮಾತನ್ನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ತೇವೆ. ವನವಾಸಕ್ಕೆ ಹೋಗುವಾಗ ಕೋಸಲ ರಾಜ್ಯವನ್ನು, ಅಯೋಧ್ಯ ನಗರಿಯನ್ನು ಬಿಟ್ಟು ಮುಂದುವರೆದು ಮುಂದೆ ಕೋಸಲ ರಾಜ್ಯವನ್ನು ದಾಟಿ ಹೊರಗೆ ಹೋಗುವಾಗ ಹಿಂದಿರುಗಿ ಕೋಸಲದ ಕಡೆ ತಿರುಗಿ ಕೈ ಮುಗಿತಾನೆ ರಾಮ. ಕೈ ಮುಗಿದು ಕೆಲವಾರು ಮಾತುಗಳನ್ನ ಹೇಳ್ತಾನೆ. ಅದ್ಭುತವಾಗಿದೆ ಆ ಮಾತುಗಳು. ಕೋಸಲ ರಾಜ್ಯ ಹೇಗಿತ್ತು ಅಂತ ತುಂಬ ಚೆನ್ನಾಗಿದೆ ಅದು. ಅದು ಹೇಗೆ ಪ್ರಾರಂಭ ಆಗ್ತದೆ ಅಂದರೆ, ತಥೋ ಧಾನ್ಯಧನೋಪೇತಾನ್. ಕೋಸಲ ರಾಜ್ಯ ಹೇಗಿತ್ತು ಅಂದರೆ ಧಾನ್ಯಧನೋಪೇತಾನ್, ಧಾನ್ಯ ಧನಗಳಿಂದ ತುಂಬಿತ್ತಂತೆ ಕೋಸಲ ರಾಜ್ಯ, ಸಮೃದ್ಧವಾಗಿತ್ತು ಅಂತ. ಮುಂದಿನ ಶಬ್ದ ದಾನಶೀಲ ಜನಾನ್. ಆ ಪ್ರದೇಶ ಹೇಗಿತ್ತು, ಆ ರಾಜ್ಯ ಹೇಗಿತ್ತು ಅಂದರೆ ಧಾನ್ಯ ಧನೋಪೇತಾನ್, ಧಾನ್ಯಲಕ್ಷ್ಮಿ ಧನಲಕ್ಷ್ಮಿ ಅಲ್ಲಿ ವಿಲಾಸ ಅಂತ, ಪ್ರಭೂತವಾದ ಧಾನ್ಯ ಧನಗಳಿಂದ ಕೂಡಿರ್ತಕ್ಕಂಥ ರಾಜ್ಯ ಅದು ಕೋಸಲ ಅದು. ಮುಂದಿನ ಶಬ್ದ ಏನು ಅಂದರೆ ದಾನಶೀಲ ಜನಾನ್ ಶುಭಾನ್. ಅಲ್ಲಿಯ ಜನಗಳ ಶೀಲ ಏನು? ಕೋಸಲ ರಾಜ್ಯದ ಪ್ರಜೆಗಳ ಶೀಲ, ಶೀಲ ಅಂದರೆ ಸ್ವಭಾವ. ಶೀಲ ಶಬ್ದಕ್ಕೆ ಅರ್ಥ ಸಹಜ ಸ್ವಭಾವ, ಕಲಿತು ಬಂದಿದ್ದಲ್ಲ, ವಿದ್ಯಾಭ್ಯಾಸದಿಂದ ಬಂದಿರತಕ್ಕಂಥದ್ದಲ್ಲ, ಅಥವಾ ಯಾರು ತಿದ್ದಿ ಬುದ್ಧಿ ಹೇಳಿದ್ದಲ್ಲ, ಸಹಜವಾದಂಥ ಸ್ವಭಾವ ಏನು ಅಂದರೆ ದಾನ ಅಂತ. ನಮ್ಮ ಸನಾತನ ಸಮಾಜ, ಹಿಂದೂ ಸಮಾಜದ ಸಿದ್ಧಿ ನೀವು ಅಂತ. ಹಾಗಾಗಿ ತುಂಬ ಪ್ರೀತಿಯಿಂದ ಆ ಸಮುದಾಯವನ್ನು ಕೂಡ ಆಶೀರ್ವದಿಸ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. ಹರೇ ರಾಮ.